ಒಂದಾನೊಂದು ಕಾಲದಲ್ಲಿ ಹಸಿರು ಮರಗಳು, ಹೂವಿನ ಸುಗಂಧ, ಹಕ್ಕಿಗಳ ಕಲರವದಿಂದ ತುಂಬಿದ ಒಂದು ಸುಂದರವಾದ ಅರಣ್ಯ ಇತ್ತು. ಆ ಅರಣ್ಯವನ್ನು ಎಲ್ಲರೂ ಸುಖವನ ಎಂದು ಕರೆಯುತ್ತಿದ್ದರು. ಸುಖವನದಲ್ಲಿ ಅನೇಕ ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಅರಣ್ಯದಲ್ಲಿ ಒಂದು ಚುರುಕಾದ, ವೇಗವಾದ, ತುಂಬಾ ಗರ್ವಿತ ಮೊಲ ಇತ್ತು. ಅದರ ಹೆಸರು ಚಿಂಕು. ಈ ಮೊಲಕ್ಕೆ ತನ್ನ ವೇಗದ ಮೇಲೆ ಅಪಾರ ಗರ್ವ. ಅದು ಯಾವಾಗಲೂ ಹೀಗೆ ಹೇಳುತ್ತಿತ್ತು, ನನ್ನಿಗಿಂತ ವೇಗವಾದ ಪ್ರಾಣಿ ಈ ಅರಣ್ಯದಲ್ಲಿ ಯಾರೂ ಇಲ್ಲ. ನಾನು ಓಡಿದರೆ ಗಾಳಿ ಕೂಡ ನನ್ನ ಹಿಂದೆ ಬರುತ್ತದೆ. ಚಿಂಕು ಪ್ರತಿದಿನ ಅರಣ್ಯದಲ್ಲಿ ಓಡಾಡುತ್ತಾ, ಜಿಗಿದುಕೊಂಡು ಎಲ್ಲರ ಮುಂದೆ ತನ್ನ ವೇಗ ತೋರಿಸುತ್ತಿತ್ತು. ಕೆಲವೊಮ್ಮೆ ಇತರ ಪ್ರಾಣಿಗಳನ್ನು ಹಾಸ್ಯ ಮಾಡುತ್ತಿತ್ತು. ಅದೇ ಅರಣ್ಯದಲ್ಲಿ ಒಂದು ಶಾಂತ, ನಿಧಾನ, ಬುದ್ಧಿವಂತ ಆಮೆ ಕೂಡ ಇತ್ತು. ಅದರ ಹೆಸರು ಮೋತಿ. ಈ ಆಮೆ ನಿಧಾನವಾಗಿ ನಡೆಯುತ್ತಿತ್ತು. ಆದರೆ ಅದಕ್ಕೆ ಆತುರವಿರಲಿಲ್ಲ. ಅದು ಯಾವ ಕೆಲಸವನ್ನಾದರೂ ಆಲೋಚಿಸಿ ಶಾಂತವಾಗಿ ಮಾಡುತ್ತಿತ್ತು. ಮೋತಿ ಯಾವಾಗಲೂ ಹೀಗೆ ಹೇಳುತ್ತಿತ್ತು, ವೇಗಕ್ಕಿಂತ ಸ್ಥಿರತೆ ಮುಖ್ಯ. ಒಂದು ದಿನ ಬೆಳಿಗ್ಗೆ ಅರಣ್ಯದಲ್ಲಿ ಎಲ್ಲಾ ಪ್ರಾಣಿಗಳು ಸೇರಿಕೊಂಡಿದ್ದವು. ಜಿಂಕೆ, ಆನೆ, ಕಪಿಗಳು, ಹಕ್ಕಿಗಳು ಎಲ್ಲರೂ ಮಾತನಾಡುತ್ತಾ ಇದ್ದರು. ಅಷ್ಟರಲ್ಲಿ ಚಿಂಕು ಮೊಲ ದೊಡ್ಡ ಜಿಗಿತವೊಂದನ್ನು ಹಾಕಿ ಹೇಳಿತು, ಎಲ್ಲರೂ ನೋಡಿರಿ, ನಾನು ಎಷ್ಟು ವೇಗವಾಗಿ ಓಡುತ್ತೇನೆ! ಅದು ಕಣ್ಣು ಮುಚ್ಚುವಷ್ಟರಲ್ಲಿ ಒಂದು ಮರದ ತುದಿಯಿಂದ ಮತ್ತೊಂದು ಮರದ ತುದಿಗೆ ಓಡಿ ಬಂದಿತು. ಎಲ್ಲಾ ಪ್ರಾಣಿಗಳು ಕೈತಟ್ಟಿದವು. ಆದರೆ ಮೋತಿ ಆಮೆ ಮೌನವಾಗಿಯೇ ನಿಂತಿತ್ತು. ಚಿಂಕು ಅದನ್ನು ನೋಡಿ ನಗುತ್ತಾ ಕೇಳಿತು, ಏ ಮೋತಿ, ನೀನು ಏನು ಹೀಗೆ ನಿಧಾನವಾಗಿ ನಡೆಯುತ್ತೀಯಾ? ನಿನ್ನ ವೇಗ ನೋಡಿದರೆ ಹುಳು ಕೂಡ ನಿನ್ನನ್ನು ಮೀರಿಸುತ್ತದೆ. ಎಲ್ಲರೂ ನಗಿದರು. ಆದರೆ ಮೋತಿ ನಗಲಿಲ್ಲ, ಕೋಪವೂ ಮಾರಲಿಲ್ಲ. ಅದು ಶಾಂತವಾಗಿ ಹೇಳಿತು, ಚಿಂಕು, ವೇಗ ಒಳ್ಳೆಯದೇ, ಆದರೆ ಗರ್ವ ಒಳ್ಳೆಯದಲ್ಲ. ಚಿಂಕು ಇನ್ನಷ್ಟು ಗರ್ವದಿಂದ ಹೇಳಿತು, ನಿನ್ನಂಥ ನಿಧಾನ ಆಮೆಗೆ ಜೀವನದಲ್ಲಿ ಏನು ಸಾಧಿಸಲು ಸಾಧ್ಯ? ಮೊಲವು ಸ್ವಲ್ಪ ಸಮಯ ಮೌನ ಇತ್ತು. ಆಮೇಲೆ ಮೊಲ ನಿಧಾನವಾಗಿ ಮುಂದೆ ಬಂದು ಹೇಳಿತು, ಚಿಂಕು, ನೀನು ನಿಜಕ್ಕೂ ವೇಗವಂತನಾದರೆ ನನ್ನ ಜೊತೆ ಒಂದು ಓಟದ ಸ್ಪರ್ಧೆ ಮಾಡೋಣ. ಅರಣ್ಯವೆಲ್ಲ ಸ್ತಬ್ಧ. ಎಲ್ಲಾ ಪ್ರಾಣಿಗಳು ಆಶ್ಚರ್ಯದಿಂದ ನೋಡಿದವು. ಕಪಿಗಳು ಕಿವಿಗೆ ಕೈ ಹಾಕಿಕೊಂಡವು. ಜಿಂಕೆ ಕಣ್ಣು ದೊಡ್ಡದಾಗಿ ನೋಡಿತು. ಆನೆ ನಿಧಾನವಾಗಿ ನಗಿತು. ಚಿಂಕು ಜೋರಾಗಿ ನಗುತ್ತಾ ಹೇಳಿತು, ಹಾ ಹಾ ಹಾ, ನೀನು ನನ್ನ ಜೊತೆ ಓಟದ ಸ್ಪರ್ಧೆನಾ? ಇದು ಹಾಸ್ಯವೇ? ಮೋತಿ ಶಾಂತವಾಗಿ ಉತ್ತರಿಸಿತು, ಹೌದು, ನಾಳೆ ಬೆಳಿಗ್ಗೆ ಅರಣ್ಯದ ದೊಡ್ಡ ಮರದಿಂದ ನದಿಯ ತುದಿವರೆಗೆ ಓಟ. ಚಿಂಕು ಒಪ್ಪಿಕೊಂಡಿತು, ಸರಿ, ಎಲ್ಲರ ಮುಂದೆ ನಿನ್ನ ಸೋಲನ್ನು ತೋರಿಸುತ್ತೇನೆ. ಸ್ಪರ್ಧೆಯ ದಿನದ ಮುನ್ನ ರಾತ್ರಿ. ಆ ರಾತ್ರಿ ಚಿಂಕು ತುಂಬಾ ಖುಷಿಯಾಗಿತ್ತು. ನಾಳೆ ಎಲ್ಲರೂ ನನ್ನನ್ನು ಹೀರೋ ಅಂತ ಕರೆಯುತ್ತಾರೆ ಎಂದುಕೊಂಡಿತು. ಅದು ತಡರಾತ್ರಿ ತನಕ ಸ್ನೇಹಿತರ ಜೊತೆ ಮಾತನಾಡುತ್ತಾ ನಗುತ್ತಾ ಕಾಲ ಕಳೆಯಿತು. ನನಗೆ ಅಭ್ಯಾಸ ಬೇಕಿಲ್ಲ, ನಾನು ಸಹಜವಾಗಿಯೇ ವೇಗ ಎಂದುಕೊಂಡಿತು. ಆದರೆ ಮೋತಿ ಆಮೆ, ಅದು ನದಿಯ ಬಳಿ ಕುಳಿತು ನಕ್ಷತ್ರಗಳನ್ನು ನೋಡುತ್ತಿತ್ತು. ಅದು ತನ್ನೊಳಗೆ ಹೇಳಿಕೊಂಡಿತು, ನಾನು ನಿಧಾನವಾಗಿರಬಹುದು, ಆದರೆ ನಾನು ನಿಲ್ಲುವುದಿಲ್ಲ. ಅದು ಬೇಗನೆ ವಿಶ್ರಾಂತಿ ತೆಗೆದುಕೊಂಡಿತು. ಸ್ಪರ್ಧೆಯ ಆರಂಭ. ಮುಂದಿನ ದಿನ ಬೆಳಿಗ್ಗೆ ಅರಣ್ಯವೆಲ್ಲ ಸೇರಿತ್ತು. ಸ್ಪರ್ಧೆ ಆರಂಭವಾಗುವ ಜಾಗದಲ್ಲಿ ದೊಡ್ಡ ಮರ ಇತ್ತು. ಆನೆ ಸ್ಪರ್ಧೆಯ ನಿರ್ಣಾಯಕನಾಗಿತ್ತು. ಆನೆಯು ಸ್ಪರ್ಧೆಯನ್ನು ಆರಂಭಿಸಲು ಒಂದು, ಎರಡು, ಮೂರು ಎಂದು ಹೇಳಿತು. ಅಷ್ಟರಲ್ಲಿ ಸ್ಪರ್ಧೆಯು ಆರಂಭವಾಯಿತು. ಅರಣ್ಯದ ದಾರಿ ತುಂಬಾ ಕಠಿಣಕರವಾಗಿತ್ತು. ಮೊಲ ತುಂಬಾ ಮುಂದೆ ವೇಗವಾಗಿ ಓಡಿಹೋಯಿತು. ಮೊಲ ತಾನೇ ತಾನಾಗಿ, ಹಾ ಹಾ, ಆಮೆ ಇನ್ನೂ ದೂರದಲ್ಲೇ ಇರುತ್ತದೆ. ನಾನು ಗೆದ್ದೆ ಗೆದ್ದೆ ಎಂದು ಹೇಳಿ ಮೊಲವು ಮರದ ಕೆಳಗೆ ಕುಳಿತುಕೊಳ್ಳುತ್ತದೆ. ಹಾಗೆಯೇ ತಂಪಾದ ಗಾಳಿ ಬೀಸುತ್ತದೆ. ಮೊಲದ ಕಣ್ಣು ಮುಚ್ಚುತ್ತದೆ. ಮೊಲ ಸ್ವಲ್ಪ ನಿದ್ರೆ ಮಾಡಿದ್ರೆ ಏನೂ ಆಗಲ್ಲ ಎಂದು ಮೊಲವು ಅಲ್ಲಿಯೇ ಮಲಗಲು ಸಿದ್ಧವಾಗಿತ್ತು. ಹಕ್ಕಿಗಳು ಹಾಡುತ್ತವೆ. ಮೊಲ ಗಾಢ ನಿದ್ರೆಗೆ ಹೋಗುತ್ತದೆ. ಆ ಕಡೆ ಆಮೆಯು ನಿಧಾನವಾಗಿ ಆದರೆ ನಿಲ್ಲದೆ ಬರುತ್ತಿರುತ್ತದೆ. ಆಮೆ ವೇಗವಾಗಿರಲಿಲ್ಲ, ಆದರೆ ಅದು ಎಂದಿಗೂ ನಿಲ್ಲಲಿಲ್ಲ. ಆಮೆ ಮನಸ್ಸಲ್ಲಿ, ನಾನು ಓಡಲಾರೆ, ಆದರೆ ಮುಂದೆ ಸಾಗುತ್ತೇನೆ. ಪ್ರಾಣಿಗಳ ಆಶ್ಚರ್ಯಗೊಂಡವು. ಕಪಿ, ಜಿಂಕೆ ನೋಡುತ್ತವೆ. ಕಪಿ, ಅಯ್ಯೋ, ಆಮೆ ಮೊಲದ ಹತ್ತಿರ ಬರುತ್ತಿದೆಯಲ್ಲ. ಜಿಂಕೆ, ಅದು ನಿಲ್ಲದೆ ನಡೆಯುತ್ತಿದೆಯೇ ನೋಡಿ. ಆಮೆ ಮರದ ಬಳಿ ಬರುತ್ತದೆ. ಮೊಲ ಇನ್ನೂ ನಿದ್ರೆಯನ್ನು ಮಾಡುತ್ತಿರುತ್ತದೆ. ಸೂರ್ಯ ಮೇಲಕ್ಕೆ ಏರುತ್ತಾನೆ. ಗರ್ವ ಮೊಲದ ಕಣ್ಣು ಮುಚ್ಚಿತ್ತು. ಆದರೆ ಆಮೆಯ ಕನಸು ಎಚ್ಚರವಾಗಿತ್ತು. ಆಮೆ ಮೊಲವನ್ನು ದಾಟುವುದು. ಆಮೆಯು ನಿಧಾನವಾಗಿ ಮೊಲವನ್ನು ದಾಟಿ ಹೋಗುತ್ತದೆ. ನಿದ್ರಿಸುತ್ತಿರುವ ಮೊಲದ ಪಕ್ಕದಲ್ಲಿ ಹೋಗುತ್ತದೆ. ಆಮೆ ಶಾಂತವಾಗಿ, ನಾನು ಯಾರನ್ನೂ ಸೋಲಿಸಲು ಹೊರಟಿಲ್ಲ. ನನ್ನ ಗುರಿ ತಲುಪಲು ಹೊರಟಿದ್ದೇನೆ. ಗುರಿ ಹತ್ತಿರ ದೂರದಲ್ಲಿ ಗುರಿ ಕಾಣುತ್ತದೆ. ಆಮೆಯ ಮುಖದಲ್ಲಿ ಆಶೆ, ನಾನು ಗೆಲ್ಲಬಹುದು ಎಂದು. ಪ್ರತಿ ಹೆಜ್ಜೆಯೂ ಸಣ್ಣದಾಗಿದ್ದರೂ ಅದು ಗುರಿಯತ್ತಲೇ ಇತ್ತು. ಅಷ್ಟರಲ್ಲಿ ಮೊಲದ ಎಚ್ಚರವಾಯಿತು. ಮೊಲ ಏಕಾಏಕಿ ಎಚ್ಚರಗೊಳ್ಳುತ್ತದೆ. ಮೊಲ, ಅಯ್ಯೋ, ತುಂಬಾ ಸಮಯ ಆಯ್ತಾ? ಮೊಲ ಸುತ್ತ ನೋಡುತ್ತದೆ. ಮೊಲ ಭಯದಿಂದ, ಆಮೆ ಎಲ್ಲಿದೆ ಎಂದು ಹೇಳಿತು. ಮೊಲದ ಆತುರ. ಮೊಲ ವೇಗವಾಗಿ ಎದ್ದು ನಿಲ್ಲುತ್ತದೆ. ಮೊಲ ಭಯದಿಂದ, ಅಯ್ಯೋ, ನಾನು ದೊಡ್ಡ ತಪ್ಪು ಮಾಡಿದೆ. ಮೊಲ ಗಾಳಿಯಂತೆ ಓಡುತ್ತದೆ. ಆಮೆ ಗುರಿಯ ಹತ್ತಿರದಲ್ಲಿತ್ತು. ಆಮೆ ನಿಧಾನವಾಗಿ ನಡೆದು ಬರುತ್ತಿದೆ. ಗುರಿ ಕೇವಲ ಸ್ವಲ್ಪ ದೂರದಲ್ಲಿತ್ತು. ಆಮೆ ಮನಸ್ಸಲ್ಲಿ, ಇನ್ನೂ ಸ್ವಲ್ಪ, ನಾನು ನಿಲ್ಲಲ್ಲ. ಇದು ನನ್ನ ಗೆಲುವು. ಪ್ರಾಣಿಗಳ ಕೂಗುತ್ತಿದವು. ಕಪಿ, ಜಿಂಕೆ, ಹಕ್ಕಿಗಳು ಕೂಗುತ್ತವೆ. ಎಲ್ಲರೂ ಆಮೆ, ಆಮೆ, ಮುಂದೆ ಹೋಗು ಎಂದು ಚಪ್ಪಾಳೆ ಬಡಿದವು. ಮೊಲ ಹಿಂದಿನಿಂದ ಬರುತ್ತದೆ. ಮೊಲ ದೂರದಿಂದ ಕಾಣುತ್ತದೆ. ಮೋ, ನಿಲ್ಲು ಆಮೆ, ನಾನು ಬರುತ್ತಿದ್ದೇನೆ. ಆಮೆ ಹಿಂದೆ ನೋಡಲ್ಲ. ವಿಜಯದ ಕ್ಷಣ. ಆಮೆ ಗುರಿ ದಾಟುತ್ತದೆ. ಎಲ್ಲರೂ ಚೀರಾಡುತ್ತಾರೆ. ಆನೆಯ ಘೋಷಣೆ, ವಿಜೇತ ಆಮೆ. ಮೊಲವು ಸೋಲುತ್ತದೆ. ಮೊಲ ತಡವಾಗಿ ತಲುಪುತ್ತದೆ. ತಲೆ ತಗ್ಗಿಸುತ್ತದೆ. ಮೋ ಪಶ್ಚಾತ್ತಾಪದಿಂದ.
ನನ್ನ ಗರ್ವವೇ ನನ್ನನ್ನು ಸೋಲಿಸಿತು. ಸ್ನೇಹ ಆಮೆ ಮೊಲದ ಹತ್ತಿರ ಬರುತ್ತದೆ. ಆಮೆ ನಗುತ್ತಾ, ವೇಗ ಒಳ್ಳೆಯದು, ಆದರೆ ಸಹನೆ ಇನ್ನೂ ಮುಖ್ಯ. ಮೊಲ ತಲೆ ಅಲುಗಿಸುತ್ತದೆ. ಮೊಲ, ನಾನು ಪಾಠ ಕಲಿತೆ. ಈ ಕತೆಯ ನೀತಿ: ನಿಧಾನವಾದರೂ ನಿಲ್ಲದೆ ಪ್ರಯತ್ನಿಸಿದವನು ಕೊನೆಗೆ ಗೆಲ್ಲುತ್ತಾನೆ. ಗೆದ್ದೇ ಗೆಲುವೇವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.